ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧಗ ಏಸು ಮಂದಿ ಮಕ್ಕಳು, ಏಸು ಮಂದಿ ಮರಿಮ ಮಕ್ಕಳು, ಎಷ್ಟು ಮಂದಿ ಗಿರಿಮ ಮಕ್ಕಳು ಅನ್ನುವಂಥದ್ದು ಹೊತ್ತು ಮುನುಗುದ್ರೊಳಗ ನಾವು ಹೇಳಿ ಹೋಗ್ಬೇಕಾಗೈತಿ.
ಹೌದು. ಹೌದು.
ಇನ್ನು ಸರಜೋಡಿ ಕಲಾವಂತರು ಅವರ ಮಾಳಿಂಗರಾಯಂದು ಬೀರ ದೇವ್ರದು
ಹಾ ಹಾ. ಹೌದು. ಅವ್ರು ಹೇಳ್ಬೇಕಾಗ್ಯದ.
ಅವ್ರ ಹೊಲದುತ್ತಾರೆ. ಅವ್ರ ಹೇಳದ ಅಮೋಘ ಸಿದ್ಧ.
ಹೌದಾ?
ಮೂರು ಮಂದಿ ಪುಣ್ಯದ ಮಕ್ಕಳ, ನಾಲ್ಕು ಮಂದಿ ಒರ್ವಿನ ಮಕ್ಕಳು ಯಾರಪ್ಪ ಅಂತಂದ್ರ ಅವತಾರ ಉದ್ರ ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗೌಡ ಸ್ವಾಮಣ ಮುತ್ತೆ, ಹೊಡಿಯುಟ್ಟ ಕಣ್ಣಪ್ಪ ಮುತ್ತೆ, ಒಬ್ಬಕ್ಕೆ ಹೆಣ್ಣು ಮಗಳ ರೇವಪ್ಪ ಅಂತಂದ್ರ ಇವತ್ತು ನನ್ನಪ್ಪ ಮಾಳಿಂಗರಾಯ ಹೆಚ್ಚು ಏನ ಬೀರ ದೇವ್ರ ಹೆಚ್ಚು?
ಯಾರ್ಯಾರಿವ? ಹೌದಾ? ಹೌದವ ಹೌದು. ಏನ್ರಿವ? ಹಾ ಹಾ. ಹೌದು.
ಅಮೋಘ ಸಿದ್ಧ ಹೆಚ್ಚು, ಸೋಮಲಿಂಗ ಹೆಚ್ಚು?
ಹೌದು.
ಏನು ಗುರು ಹೆಚ್ಚು, ಶಿಷ್ಯ ಹೆಚ್ಚು?
ಹೌದು.
ಇರ್ತಕ್ಕಂಥವ್ರು ಮಾತಿನೊಳಗ ಅನ್ನೋ ಮಾತು ಹೇಳ್ಯಾರ.
ಏನು ಹೇಳ್ತಾರೆ ಬಾಯಿ?
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು?
ಹೌದು.
ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು?
ಹೌದು.
ಪೂರ್ವ ಜನ್ಮದ ಇಡೀ ಕರ್ಮಗಳು ನಿನ್ನ ಬೆನ್ನ ಬಿಡದಿದ್ದಾಗ ಇದೀಗಂಜಿ ಕಾಡಿನಲ್ಲಿ ಸೇರಿದರೆ ಹುಲಿ ತಿನ್ನದೆ ಬಿಡದಯ್ಯ.
ಹೌದು. ಬಿಡೋದಯ್ಯ.
ಹುಲಿಗಂಜಿ ಹೊತ್ತಿನಲ್ಲಿ ಸೇರಿದರೆ ಸರ್ಪ ಕಚ್ಚದೆ ಬಿಡದಯ್ಯ ಅಂತ ಹೇಳಿದ್ರು.
ಹೌದು ಹೌದು.
ಅದಕ್ಕ
ಇದೇ ಮಾತನ್ನ ಯಾಕೆ ಹೇಳ್ಬೇಕಾಗ್ಯದ ಬಾಯಿ?
ಸರ್ಪಕ್ಕಂಜಿ ಭವದೊಳು ಬಂದರೆ ನೀ ಮಾಡಿದ ಪಾಪ ಕರ್ಮಗಳು ನಿನ್ನ ತಿನ್ನದೆ ಬಿಡದಯ್ಯ ಚನ್ನ ಮಲ್ಲಿಕಾರ್ಜುನ ದೇವ, ಚನ್ನ ಮಲ್ಲಿಕಾರ್ಜುನ ದೇವ ಅಂತ ಹೇಳಿ ಅಕ್ಕ ಮಹಾದೇವಿ 12ನೇ ಶತಮಾನದೊಳಗ ಹೇಳ್ತಕ್ಕಂತ ಮಾತೈತಿ.
ಹಾ ಹಾ ಹಾ. ಹೇಳಿ. ಹೇಳ್ಯಾರಿವ ಹೇಳ್ಯಾರು.
ಅದಕ್ಕ ಯಾವ ಹಳ್ಳಿಯಿಂದ ದಿಲ್ಲಿವರೆಗೂ,
ಹಾ ಹಾ. ಹಳ್ಳಿಯಿಂದ ದಿಲ್ಲಿವರೆಗೂ,
ಹಳ್ಳಿಯಿಂದ ದಿಲ್ಲಿವರೆಗೂ ಕಲಾವಿದರನ್ನ ಬೆಳೆಸುವಂತ ಯೂಟ್ಯೂಬಿನ ಅಣ್ಣಗಳಿಗೆ ಕೂಡ ಕಲಬುರಗಿ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದಕ್ಕೆ ಯಾಕಪ್ಪ ಅಂತಂದ್ರೆ ಆ ಬಹಳ ಮಾತಾಡೋದು ಬೇಡ.
ಹೌದು. ಕೂಡ ಸಲ್ಲಿಸುತ್ತ. ಯಾಕ್ರಿವ? ಹೌದು.
ಆ ನೇರವಾಗಿ ಸಿದ್ಧಾಟಿಗೆ ಕಡೆ ಬರೋಣತ್ತ.
ಬರ್ಲ.
ಯಾಕಪ್ಪ ಅಂತಂದ್ರೆ ಇವತ್ತು ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಎಲ್ಲ ಹುಟ್ಟಿದ, ಏನೇನೋ ಪವಾಡಗಳನ್ನ ಮಾಡಿದ, ಏನೇನೋ ಲೀಲೆಗಳನ್ನ ಮಾಡಿದ.
ಹೌದು. ಹೌದು.
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧದ ಏಸು ಮಂದಿ ಮಕ್ಕಳು, ಏಸು ಮಂದಿ ಮರಿಮ ಮಕ್ಕಳು, ಎಷ್ಟು ಮಂದಿ ಗಿರಿಮ ಮಕ್ಕಳು ಅನ್ನುವಂಥದ್ದು ಹೊತ್ತು ಮುನುಗುದ್ರೊಳಗ ನಾವು ಹೇಳಿ ಹೋಗ್ಬೇಕಾಗೈತಿ.
ಹೌದು. ಹೌದು.
ಇನ್ನು ಸರಜೋಡಿ ಕಲಾವಂತರು ಅವರ ಮಾಳಿಂಗರಾಯಂದು ಬೀರ ದೇವ್ರದು
ಹಾ ಹಾ. ಹೌದು. ಅವ್ರು ಹೇಳ್ಬೇಕಾಗ್ಯದ.
ಅವ್ರ ಹೊಲದುತ್ತಾರೆ, ಅವ್ರು ಹೇಳಬೇಕಾಗೈತಿ.
ಹೌದ್ರಿವ ಹೌದು.
ಅದಕ್ಕ ನೇರವಾಗಿ ಸಿದ್ಧಾಟಿಗೆ ಕಡೆ ಬರೋಣತ್ತ.
ಬರ್ಲ.
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಸಾಕ್ಷಾತ್ ಶಿವನ ಗದಿಗೆ ಮೇಲೆ ಹುಟ್ಟಿ ಬಂದ ಕೈಲಾಸದೊಳಗ.
ಹಾ ಹಾ. ಹೌದ್ರಿವ ಹೌದು.
ತಾಯಿ ಪಾರ್ವತ ದೇವಿ ಭಗವಂತಗ ಕೇಳ್ತಾಳ ಕರೆದ.
ಹಾ ಹಾ. ಏನಂತ?
ಭಗವಂತ, ಇವನ ಹೆಸರು ಏನಿಲ್ಲ ಅಂತ ಕೇಳಿದ ಕಾಲಕ್ಕ ಅವಾಗ ಭಗವಂತ ಹೇಳ್ತಾನ ಪಾರ್ವತ ದೇವಿಗೆ, 7 ಯುಗದೊಳಗ ಹುಟ್ಟಿ 7 ಅವತಾರವನ್ನು ತೊಟ್ಟು ಅಮೋಘವಾದಂತ ಭಕ್ತಿ ಮಾಡ್ಯಾನ.
ಹಾ ಹಾ. ಏನಂತ್ರಿವ? ಹಾ ಹಾ. ಹೌದಾ?
ಇವನ ಹೆಸರ ಅಮೋಘ ಸಿದ್ಧ ಅಂತ ಇಡೋಣ ಅಂತೇಳಿ ನನ್ನಪ್ಪ ಪರಶಿವ ಅಂದ ಕಾಲಕ್ಕ ತಾಯಿ ಪಾರ್ವತ ದೇವಿ ಅರದರ್ಶನದಂತವ, ಕುಟ್ಟಿದ ಕುಂಕುಮದಂತವ, ಸೋಸಿದ ಬಂಗಾರದಂತವ.
ಹೌದಿವ ಹೌದು. ಹೌದಾ?
ಚಲುವಿಕೆ ನೋಡಿ ಹಸರಂಗಿ ಹಲಗಡಗ ಕುಸಲಾದ ಕುಂಚಿಗೆ ತೊಡಿಸಿ ತುಟ್ಟಿಗೆ ತುಪ್ಪ ಹಚ್ಚಿ ಬಾಯಿಗೆ ಬೆನ್ನಿ ಒರೆಸಿ ಬಟ್ಟಿದ್ದವನ್ನ ಬೆಟ್ಟ ಮಾಡಿ ಮಗನಿಗೆ ಒಂದು ಪ್ರಶ್ನೆ ಕೇಳ್ತಾಳ.
ಬರ್ಸಿ ಹೌದಿವ ಹೌದು. ಏನಂತ?
ಮಗು ಅಮೋಘ ಸಿದ್ಧ,
ಏ ಅಮೋಘ ಸಿದ್ಧ,
ನಿನ್ನ ತಂದೆ ಮ್ಯಾಲ ಹೆಚ್ಚು ಪ್ರೀತಿ ಐತೋ ಏನು ನಿನ್ನ ತಾಯಿ ಮೇಲೆ ಹೆಚ್ಚು ಪ್ರೀತಿ ಐತೋ ಅಂತ ಕೇಳಿದ ಕಾಲಕ್ಕ
ಹೌದಾ? ಅವಾಗ ಅಮೋಘ ಸಿದ್ಧ ಏನ್ ಹೇಳ್ತಾನ್ರಿ ಇವ?
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಹೇಳ್ತಾನ, ಯವ್ವ ತಾಯಿ, ಯವ್ವ ತಾಯಿ, ಹರ ಮುಣದ್ರ ಗುರು ಕಾಯ್ತಾನ, ಜೋರ ಕರ್ತ ಗುರುನ ಮುಣದನಪ್ಪ ಅಂತಂದ್ರ ಧರಣಿ ಮ್ಯಾಗ ಕಾಯೋರು ಇಲ್ಲ, ಯಾರು ಇಲ್ಲ ತಾಯಿ.
ಏನಂತ? ಏ ತಾಯಿ, ಹೌದಾ? ಹೌದು. ಹೌದಾ?
ಅದಕ್ಕ ನನ್ನ ತಂದಿ ಮೇಲೆ ಪ್ರೀತಿ ಚಂದ ಕಾಲಕ್ಕ
ಅವಾಗ ಏನಾಯ್ತ್ರಿಪ್ಪ ತಾಯಿ ಪಾರ್ವತ ದೇವಿಗೆ?
ಪಾರ್ವತ ದೇವಿ ಅಂತಾಳ, ಉಣಿಸಿ ತಿನಿಸಿ ಆಡಿಸಿ ಬೆಳೆಸಿ ದೊಡ್ಡಕ್ಕಿನ ಮಾಡಿದಕ್ಕೆ ನಾನು ಇವನು ದೊಡ್ಡವನ ಬಾಳಿ ಸುಳಿಯಂಗ ಬೆಳೆಸಿದ್ಯಾ, ಕರೆ ನನ್ನ ಮ್ಯಾಗ ಇರ್ಲಾರಂತ ಪ್ರೀತಿ ತನ್ನ ತಂದಿ ಮ್ಯಾಲ ಇಟ್ಟನತ್ತೆ ಸಿಟ್ಟಿಟ್ಟುಕೊಂಡ ಮಗನಿಗೆ ಒಂದು ಪ್ರಶ್ನೆ ಹಾಕ್ತಾಳ.
ಏನಂತ? ಹೌದಾ? ಹೌದು. ಹೌದಾ? ಏನಂತ?
ಏನಂತ ಹಾಕ್ತಾಳಪ್ಪ ಅಂತಂದ್ರ, ನಿನಗ ನಿನ್ನ ತಂದಿ ಮ್ಯಾಲ ಪ್ರೀತಿ ಹಚ್ಚಿದ ಕರೆ, ಆದ್ರ ಹುಳ ಮುಟ್ಲಾರ್ದ ಹೂವ ಕಪ್ಪಿ ಕಲ್ಕದ ಸಿದ್ಧಾಳ ತಂದ ಪೂಜೆ ಮಾಡು ಅಂದಾಗ ನಿನ್ನ ಬೆಳಕ ತಿಳಿತೈತೆ ಹೇಳಿ ತಾಯಿ ಪಾರ್ವತ ದೇವಿ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧಗ ಪ್ರಶ್ನೆ ಹಾಕಿದ್ರು.
ಏನ್ ಹಾಕ್ತಾಳ ಬಾಯಿ? ಹಾ ಹಾ. ಹೌದಾ? ಹೌದು. ಹೌದವ ಹೌದು.
ಹಾಕಿದ ಕಾಲಕ್ಕ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ
ಏನ್ ಮಾಡ್ತಾನ್ರಿವ?
ತಾಯಿ ಹಾಕಿರ್ತಕ್ಕಂಥ ಪ್ರಶ್ನೆಯೊಳಗ ಪಾಸಾಗಿ ಕೈಲಾಸದಿಂದ ಭೂಲೋಕಿಗೆ ಬಂದ.
ಹೌದು. ಹೌದು.
ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳ, ಮಳಿ ಕೀಲ ಬೆಳೆ ಕೀಲ, ಸರ್ವ ಸಾಹಿತ್ಯ ಸಂಗಾಟ ತಗೊಂಡು ನಂದಿ ಮುಂದೆ ಹಾಕೊಂಡು ಗುರುವಿನ ಹಿಂದೆ ಕರ್ಕೊಂಡು ಬಲಕ್ಕ ಬಯಲ ಭೂತಾಳ ಸಿದ್ದನ ಕರ್ಕೊಂಡು ಮುಮ್ಮೆಟ್ಟಿ ಗುಡ್ಡಕ್ಕ ಬಂದು ಇಳ್ದ.
ಹೌದು. ಹಾ ಹಾ. ಹೌದಾ? ಹೌದವ ಹೌದು.
ಅದಕ್ಕ ಮುಮ್ಮೆಟ್ಟಿ ಗುಡ್ಡಕ್ಕ ಬಂದು ಇಳಿದ ಕಾಲಕ್ಕ ನನ್ನಪ್ಪ ಯೋಗಿನದ ಅಮೋಘ ಸಿದ್ಧ 3 ಮಂದಿ ಪುಣ್ಯದ ಮಕ್ಕಳ, 4 ಮಂದಿ ಒರುವಿನ ಮಕ್ಕಳ.
ಹೌದಾ? ಏನಾಯ್ತವ? ಹೌದಾ? ಯಾರ್ಯಾರಿವ ಪುಣ್ಯದ ಮಕ್ಕಳು, ಅರಿವಿನ ಮಕ್ಕಳು?
3 ಮಂದಿ ಪುಣ್ಯದ ಮಕ್ಕಳ ಯಾರ ಕೇಳ.
ಯಾರಿವ?
ಡೋಣುಜು ಮಾಸಿದ್ದಪ್ಪ, ತೇರ್ವಾಡಿ ಮಂಗ್ರಯ್ಯ, ಕರ್ಣಿ ಮಲಕಾರ ಸಿದ್ಧ.
ಹೌದಾ?
ಅದಕ್ಕ 4 ಮಂದಿ ಒರುವಿನ ಮಕ್ಕಳು ಯಾರಪ್ಪ ಅಂತಂದ್ರ ಅವತಾರ ಉದ್ರ ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗೌಡ ಸ್ವಾಮಣ ಮುತ್ತೆ, ಹೊಡಿಯುಟ್ಟ ಕಣ್ಣಪ್ಪ ಮುತ್ತೆ.
ಯಾರ್ಯಾರಿವ? ಹೌದಾ? ಹೌದವ ಹೌದು.
ಒಬ್ಬಕ್ಕೆ ಹೆಣ್ಣು ಮಗಳ ರೇವಕವ್ವ.
ಹೌದಾ?
ಅದಕ್ಕ ಇವ್ರ ಹೆಂಗ ಹುಟ್ಟಿ ಬಂದ್ರಪ್ಪ ಅಂತಂದ್ರ ಅದನ್ನು ಹೇಳ್ತೀನಿ ಕೇಳು.
ಹಾ ಹಾ ಹೆಂಗ ಹುಟ್ಟಿ ಬಂದಾರಂತೀರಿ? ಹೇಳ್ರಲ್ಲ.
ತಂದಿರ್ತಿದ್ದ ಮುಮ್ಮೆಟ್ಟಿ ಗುಡ್ಡದ ಮ್ಯಾಲ ಅಮೋಘ ಸಿದ್ಧ.
ಹೌದು.
ತಾಯಿ ಇರ್ತಿದಳು ಪದ್ಮಾವತಿ ಅರಕೇರಿ ರಥದ ಮನಿ ಒಳಗ.
ಹೌದವ ಹೌದು.
ತಂದಿ ಬೆಟ್ಟಿ ತಾಯಿಗಿದ್ದಿದ್ದಿಲ್ಲ, ತಾಯಿ ಬೆಟ್ಟಿ ತಂದಿಗಿದ್ದಿದ್ದಿಲ್ಲ. ಅಂತ ಟೈಮದೊಳಗ ಮಗು ಮಾಧುಲಿಂಗ ತಾಯಿ ಕಟ್ಟಿರ್ತಕ್ಕಂತ ಬುತ್ತಿ ಒಯ್ದು ದಿನಂಪ್ರತಿ ತಂದಿಗೆ ಕೊಟ್ಟ ತಂದಿ ಸೇವಾ ಮಾಡ್ತಿದ್ದ.
ಏನಾಯ್ತು ಬಾಯಿ? ಹೌದವ ಹೌದು.
ಒಂದು ದಿನ ಏನಾಯ್ತಪ್ಪ ಅಂತಂದ್ರ,
ಏನಾಗೈತ್ರಿವ?
ತಾಯಿ ಪದ್ಮಾವತಿ ನಿನಗ ಆಡಾಕ
ಹೌದಾ? ಬೆನ್ನು ಭುಜ ಕೇಳು,
ಬೆನ್ನ ಭುಜ ಕೇಳತ್ತೇಳಿ ಪದ್ಮಾವತಿ ಮಗು ಅಮೋಘ ಸಿದ್ಧಗ ಹೇಳಿ ಕಳಿಸಿದ ಕಾಲಕ್ಕ ಮಗು ಅಮೋಘ ಸಿದ್ಧ ಹೇಳ್ತಾನ.
ಹೌದಾ? ಏನಾಯ್ತವ? ಏನಂತ?
ಅವಾಗ ಮಗು ಮಾಧುಲಿಂಗ ಏನತ್ತಾನಪ್ಪ ಅಂತಂದ್ರ, ಇವತ್ತು ಎಟ್ಟೊತ್ತಿ ಆದ್ರೂ ನನಗ ಆಡಾಕ ಅಣ್ತಂದ್ರ ಕೇಳ್ಕೊಂಡೇ ಬರ್ತೀನಂತೆ ಹಠ ತೊಟ್ಟು ಬುತ್ತಿ ತಗೊಂಡು ಮುಮ್ಮೆಟ್ಟಿ ಗುಡ್ಡ ಹತ್ತಿದ.
ಹಾ ಹಾ ಏನಂತನ್ರಿವ? ಹೌದಾ? ಹೌದಾ? ಹೌದವ ಹೌದು.
ಮುಮ್ಮೆಟ್ಟಿ ಗುಡ್ಡ ಹತ್ತಿ ತಂದಿ ಅಮೋಘ ಸಿದ್ಧನ ಮುಂದೆ ಹೋಗಿ ಕೂತ ಮಗು ಮಾಧುಲಿಂಗ.
ಹೌದಾ? ಹೌದಾ?
ಅವಾಗ ನನ್ನಪ್ಪ ಅಮೋಘ ಸಿದ್ಧ ಕೇಳ್ತಾನ.
ಏನಂತ?
ಏನಂತ ಕೇಳ್ತಾನ?
ಏನ್ ಕೇಳ್ತಾನ್ರಿವ?
ಬಾ ಮಗು ಮಾದಣ್ಣ, ಮಾರಿ ಯಾಕ ಮಾಡಿದ ಸಣ್ಣ, ಬಾ ಮಗು ಮಾದಣ್ಣ, ಮಾರಿ ಯಾಕ ಮಾಡಿದ ಸಣ್ಣ, ಯಾರೇ ನಂದಾರ ಹೇಳು ನೀನಾಗ ಮಗು ಮಾದಣ್ಣ, ಯಾರೇ ನಂದಾರ ಹೇಳು ನೀನಾಗ. ಅವಾಗ ಮಗು ಮಾಧುಲಿಂಗ ಹೇಳ್ತಾನ ಅಮೋಘ ಸಿದ್ಧಗ, ಯಪ್ಪ ತಂದೆ, ಯಾರೇನು ಅಂದಿಲ್ಲ, ಯಾರೇನು ಆಡಿಲ್ಲ, ನನಗ ಆಡಾಕ ಬೆನ್ನ ಭುಜ ಬೇಕಂತ ಹಠ ತೊಟ್ಟು ನಿತ್ತ ನನ್ನಪ್ಪ ಅಮೋಘ ಸಿದ್ಧ ಹೇಳ್ತಾನ.
ಹೌದಾ? ಏನಂತ? ಏ ತಂದೆ, ಹೌದಾ? ಏನಂತ್ರಿವ?
ಬ್ಯಾಡ ಮಗು ಮಾಧುಲಿಂಗ, ಕರ್ತ ನಾ ನಿನಗ ಬೆನ್ನ ಭುಜ ಕೊಟ್ಟಿದ್ದ ಕರೆ, ಆದ್ರ ನನ್ನ ನಿನ್ನ ಪ್ರೀತಿ ಕಡಿತನ ಉಳಿದಿಲ್ಲ ಅಂತ ಹೇಳಿ ಅಮೋಘ ಸಿದ್ಧ ಅಂದ್ರುನು ಮಗು ಮಾಧುಲಿಂಗ ಆಡಾಕ ಅಣತಂದ್ರ ಬೇಕತ್ತ ಹಠ ತೊಟ್ಟ ನಿತ್ತ ಕಾಲಕ್ಕ ನಾಲ್ಕು ಕಾರ್ಯಕ್ಕ ಬಂಡರ ಕೊಟ್ಟ.
ಹೌದಾ? ಆಹಾ. ಹೌದಾ? ಹೌದಾ?
ನಾಲ್ಕು ಮಂದಿ ಧರ್ಮರು ಹುಟ್ಟಿ ಬಂದ್ರು.
ಹೌದು.
ಒಂದು ಲಿಂಬಿ ಹಣ್ಣ ಬಂಡರ ಕೊಟ್ಟ ಒಬ್ಬಕ್ಕೆ ಹೆಣ್ಮಗಳ ರೆಬಕ ಹುಟ್ಟಿ ಬಂದಳು.
ಹೌದಾ?
ಅದಕ್ಕೆ ಇವ್ರ ಹಿಂಗ ಹುಟ್ಟಿ ಬಂದಾರ ತಮ್ಮ.
ಅಕ್ಕೋರ, ನಾಲ್ಕು ಕಾರ್ಯಕದಿಂದ ನಾಲ್ಕು ಮಂದಿ ಧರ್ಮರು ಹುಟ್ಟ್ಯಾರಂತೀರಿ.
ಹ ಹೌದು.
ಒಂದು ನಿಂಬಿಯನ್ನ ಬಂಡ್ರಿಂದ ಒಬ್ಬ ಹೆಣ್ಮಗಳು ಹುಟ್ಟ್ಯಾಳಂತೀರಿ ಖರೆ.
ಒಬ್ಬ ಹಾ
ರಬಕವ. ನಾನು ಕಲಬುರಗಿ ಬಸ್ ಸ್ಟ್ಯಾಂಡ್ದಾಗ, ಬಾಗೇವಾಡಿ ಬಸ್ ಸ್ಟ್ಯಾಂಡ್ದಾಗ ಬೇಕ್ರಿ ಒಳಗ ಕೇಕ ಪೇಡೆ ಎಲ್ಲ ಓದ್ ಕೊಡ್ತೀನಿ ನಾನು ಹ್ಯಾಂತಿಗೆ. ಹಡಿ ಅಂದ್ರೆ ಒಟ್ಟ ಹಡಿಯೋಳಿ ಹೆಂಗ ಹತ್ತಿನ.
ಏ ಮಂಗ್ಯನ ಮಗನ.
ಹೋ.
ಅದಕ್ಕ ಆ ಕರಿಯಪ್ಪನ ಒಂದು ಮಾತು ಹೇಳ್ತೀನಿ ನಿನಗ.
ಅದು ಏನ್ ಹೇಳ್ಬೇಕಂತೀರಿ?
ನೀ ಎಲ್ಲ ದಿನಂಪ್ರತಿ ನಿನ್ನ ಹೆಂಡ್ತಿಗೆ ಬೇಕರಿ ಒಳಗಿನ ಪೇಡೆ ಒಯ್ದು ಕೊಡ್ತಿರ್ಬೇಕು.
ಹೌದಾ?
ಹಡಿ ಅಂದ್ರೆ ಹಡಿಯಲ್ಲಗಳ.
ಹೌದವ.
ಒಂದು ಮಾತು.
ಏನ್ರಿವ?
ನೀವು ಮಾಡುವಂತ ಹೊಲಸು ಪ್ರಪಂಚನ ಬ್ಯಾರೆ ಐತಿ.
ಹೌದಾ?
ಆ ದೇವನ ದೇವತೆರ ಮಾಡುವಂತ ಪ್ರಪಂಚನ ಬ್ಯಾರೆ ಐತಿ.
ಅದೇ ಹೆಂಗೈತ್ರಿವ ಬಿಡಿಸಿ ಹೇಳ್ರಲ್ಲ.
ದೇವನ ದೇವತೆಯರ ಮಾಡುವಂತ ಪ್ರಪಂಚ ಹೆಂಗಪ್ಪ ಅಂತಂದ್ರ, ಕುರಿಗಾರ ಹುಡುಗ ಬ್ಯಾಸಿಗೆ ದಿನದಾಗ ಒಂದ ಮಡಕ ಕುರಿ ನೀರಿಗೆ ಬಿಡ್ತಾನ.
ಹೆಂಗೈತ್ರಿವ? ಹೌದಾ? ಹೌದು ಕರೆ.
ಆ ಕುರಿ ಇಷ್ಟು ಚಂದ ನೀರು ಕುಡಿತೈತಿ.
ಹೆಂಗ ಕುಡಿತದ್ರಿವ?
ಕಲ್ಲಿನ ಮ್ಯಾಗ ಕಾಲಿಟ್ಟ ಹೊಟ್ಟೆ ತುಂಬ ನೀರು ಕುಡಿತೈತಿ.
ಹೌದಾ?
ಜರ ಕರ್ತ ಕಿವಿಗೆ ನೀರು ಸ್ಪರ್ಶ ಆಗಿತ್ತಪ್ಪ ಅಂತಂದ್ರ ಹೊರಗೆ ಬಂದ ಜಟಪಟ ಜಟಪಟ ಜಾಡಿಸಿ ಬಿಡ್ತೈತಿ.
ಹೌದ್ರಿವ, ಹೌದು.
ಇದು ದೇವನ ದೇವತೆರ ಮಾಡುವಂತ ಪ್ರಪಂಚ.
ಹೆಂಗೈತನ್ರಿವ?
ಇನ್ನು ನೀವು ಹೊಲಸು ಮಾನವರು ಮಾಡುವಂತ ಪ್ರಪಂಚ ಹೆಂಗಪ್ಪ ಅಂತಂದ್ರ, ಊರ ಮುಂದೆ ಗಟ್ರ ದಂಡಿ ಒಳಗ ಹಂದಿ ತನ್ನ 16 ಮಕ್ಕಳನ್ನ ಕರ್ಕೊಂಡು ಸಂಸಾರ ಮಾಡ್ತಿರ್ತೈತಿ.
ಹೆಂಗೈತ್ರಿವ? ಹೌದು. ಹೌದವ, ಹೌದು.
ಮ್ಯಾಲ ಒಂದು ಹಂಸ ಪಕ್ಷಿ ಹಾರಿ ಹೊಂಟಿರ್ತೈತಿ.
ಹೌದಾ?
ಆ ಹಂದಿ ಬಾಳೆ ನೋಡಿ ಹಂದಿಗೆ ಕೇಳ್ತೈತಿ, ಏ ಹಂದಿ,
ಏನಂತ? ಏ ಹಂದಿ,
ನಿನ್ನ ಹಾಲ ಸಮುದ್ರಕ್ಕೆ ಹೋದ ಬಿಡ್ತೀನಿ, ಬರ್ತೀಯನ ಅಂತೇಳಿ ಅಂದ ಕಾಲಕ್ಕ
ಅವಾಗ ಏನಾಗ್ತದ್ರಿವ ಹಂದಿ?
ಆ ಹಂದಿ ಹೇಳತೈತಿ, ನಾ ಎಲ್ಲ ಬರ್ತೀನಿ ಕರೆ ನಿನ್ನ ಜೋಡಿ, ಇಲ್ಲಿ ಸಿಗುವಂತ ಗಟ್ರ ವಾಸನೆ ರೋಜ ರಾಡಿ ಅನ್ನತಕ್ಕಂಥದಲ್ಲಿ ಸಿಗತೈತೇನೋ ಸಿಗತೈತೇನೋ ಅಂತ ಕೇಳ್ತು.
ಏನಂತ? ಹೌದು. ಹೌದು.
ಹಂಗ ನಿಮಗ ಹಾಲ ಸಮುದ್ರ ಅನ್ನುವಂಥದ್ದು ಗೊತ್ತಿಲ್ಲ,
ಹೌದು, ಯಾರು ಕೂಣ ಇಲ್ಲಿವ ನಮಗ.
ಬರೀ ರೊಜ್ಜ ರಾಡಿ ಅನ್ನತಕ್ಕಂಥದ್ದು ಇಟ್ಟೇ ಗೊತ್ತೈತಿ.
ಹೌದವ, ಹೌದು.
ಅದಕ್ಕೆ ಇರ್ಲಿ, ಆ ಬಾಳ ಮಾತಾಡಿ ದೈವಕ್ಕ ವಜ್ಜ ಆಗೋದು ಬೇಡ.
ಇರ್ಲಿ. ಬಾಳ ಏನ್ ಬೇಡ, ಒಂದ್ 2 ತಾಸು ಕಟ್ಟಿರಿ.
ಏ ಅದಕ್ಕ ಯಾಕಪ್ಪ ಅಂತಂದ್ರ ಆ ಸರ್ಜೋಡಿ ಕಲಾವಂತರ ನಮ್ಮ ಅಣ್ಣನ ಬಳಗದವರು ಈಗಾಗಲೇ ಬಹಳ ಚಂದ ಬಹಳ ಮಾರ್ಮಿಕವಾಗಿ ಮಾತಾಡಿ ಹೋಗ್ಯಾರ.
ಓ ಹೌದಾ? ಯಾಕ್ರಿವ? ಹೌದು. ಹೌದಿವ, ಹೌದು.
ಆ ಸುರುವಿನ ಸಂದಿನೊಳಗ ಇಲ್ಲಿ ಕೂಡಿರ್ತಕ್ಕಂಥ ನನ್ನ ಅವನ ಬಳಗಕ್ಕ ಒಂದು ಪ್ರಶ್ನೆ ಕೇಳಿದ್ದೆ ತಮ್ಮ.
ಹಾ ಹಾ ಹೌದು. ಹೌದಲ್ರಿವ?
ಏನ ಕೇಳಿದಿನಪ್ಪ ಅಂತಂದ್ರ, ಆ ತವ್ರ ಮನೆಯೊಳಗ ತಾಯಿ ಸೀರೆ ಎಟ್ಟ ಹಸನ ಒಗದಿರಲ್ಲ, ಹಂಗ ಗಂಡನ ಮನಿಯೊಳಗ ಬಂದ ಬಳಕ ಅತ್ತಿ ಸೀರೆ ಒಬ್ಬರ ಒಗದಿರನವ್ರ ಕೈ ಎತ್ತರ ಅಂದ ಕಾಲಕ್ಕ ನಮ್ಮ ಅವ್ವನ ಬಳಗದವ್ರ ಕೈ ಎತ್ತಿದರು.
ಏನ್ರಿವ? ಹಾ ಹಾ ಏನಾಯ್ತಿವ ಅವಾಗ? ಒಬ್ರೇ ಎತ್ತಾರಿವ ಅವರು.
ಒಬ್ರೇ ಎತ್ತಲಿ ಇಬ್ರೇ ಎತ್ತಲಿ ಒಟ್ಟು ಎತ್ತ್ಯಾರಿಲ್ಲ.
ಎತ್ತಾರಿ ಎತ್ತಾರಿವ.
ಅದಕ್ಕ ನಮ್ಮ ಅಣ್ಣಾಗ ಅದು ಸಂಶಯ ಬಂದು ಏನು ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರ,
ಹೌದು. ಅಕ್ಕೋರ ಸಂಶಯ ಬರ್ಬಾರ್ದ್ರಿ, ಸಾವು ಬರ್ಬೇಕರೆ.
ಕರೆ ಅವ್ರಿಗೆ ಏನು ಮಾಡೋದು, ಸಂಶಯನ ಬಂದೈತೆ ಅಲ್ಲೋ.
ಹೌದು.
ಅದಕ್ಕ ಆ ಮೈಬೂ ಅಣ್ಣಾಗ ಸಂಶಯ ಏನ ಬಂದೈತಪ್ಪ ಅಂತಂದ್ರ, ತಂಗಿ ನಿಂದು ಲಗ್ನ ಆಗಿಲ್ಲ, ಏನೂ ಇಲ್ಲ, ಏನ ಗಂಡನ ಮನೆಗೂ ನೀವು ಹೋಗಿಲ್ಲ.
ಹಾ ಹಾ ಏನ್ ಬಂದೈತಿಂತ್ರಿವ? ಹೌದಾ?
ಕರೆ ಅತ್ತಿ ಸೀರೆ ಒಗೆಯೋ ಅನುಭೋಗ ನಿನಗೆ ಹೆಂಗ ಗೊತ್ತು ಅಂತ ಹೇಳನ್ನ ನಮ್ಮ ಅಣ್ಣ ಒಂದು ಮಾತು ಹೇಳ್ತೀನಿ ನಿನಗ.
ಏನ್ ಹೇಳ್ಬೇಕಂತೀರಿವ?
ಎನ್ನ ಹುಟ್ಟುತ್ಲೆ ಹುಟ್ಟುತ್ಲೆ ನನ್ನ ಡೊಳ್ಳಿನ ಪದ ಹಾಡಾಕಚ್ಚಿ.
ಹೌದಾ?
ನಾ ಎಲ್ಲಿ ಹೋಗಿ ಅತ್ತಿ ಸೇವೆ ಮಾಡ್ಲಿ ಯಪ್ಪ?
ಹಾ ಹಾ
ನಾ ಎಲ್ಲಿ ಅತ್ತಿ ಸೀರೆ ಹೋಗಿಲ್ಲ ಹೇಳು.
ಹೌದಾ?
ಒಂದು ಮಾತ ಆ ನಾಯನವರಿಗೆ ಕೇಳಬೇಕಂತ ಕೇಳಿಲ್ಲ.
ಹೌದು. ಹೌದು.
ನಮ್ಮ ಅವ್ವನ ಬಳಗದವರ ಕಡೆ ಅತ್ತಿ ಸೇವಾ ಹೆಂಗ ಮಾಡ್ತಾರ, ಅತ್ತಿ ಸೀರೆ ಹೆಂಗ ಒಗಿತಾರ ಅಂತ ತಿಳ್ಕೊಬೇಕಂತ ನಾ ಪ್ರಶ್ನೆ ಕೇಳಿನಿ ಅವ್ರಿಗೆ.
ಹಾ ಹಾ ಮತ್ತೊಂದೇನು ಉದ್ದೇಶ ಇಲ್ಲ ಇದ್ರೊಳಗ?
ಯಾಕಪ್ಪ ಅಂತಂದ್ರ ಅವ್ರೇನ್ ನನಗ ಅಂದಿಲ್ಲ ಆಡಿಲ್ಲ.
ಹೌದಾ?
ನಾ ಕೇಳಿದ ಬಳಕ ಅವ್ರ ಕೈ ಎತ್ತ್ಯಾರಪ್ಪ ಅಂತಂದ್ರ ಅವ್ರು ಒಗದಾರ.
ಹೌದು. ಹೌದು.
ಮೈಬೂ ಅಣ್ಣಾಗ ಒಂದು ಮಾತು ಏನಪ್ಪಾ ಅಂತಂದ್ರ, ಎಷ್ಟೋ ಮಂದಿ ಅತ್ತಿ ಸೇವೆ ಮಾಡ್ಯಾರ ಅಣ್ಣ.
ಏನ್ರಿವ? ಹೌದು.
ಯಾರು ಮಾಡ್ಯಾರ ಕೇಳು.
ಯಾರ್ಯಾರಿವ?
ಹುಚ್ಚಿರ್ಲಿ ಹುಳುಕಿರ್ಲಿ ಹುಚ್ಚಾಗಣ್ಣನ ಸತಿ ಅನ್ಸಿಕೊಂಡಿರ್ತಕ್ಕಂತ ಹೇಮರೆಡ್ಡಿ ಮಲ್ಲಮ್ಮ ಸಾಕ್ಷಾತ್ ಮಲ್ಲಯ್ಯನ ಭಕ್ತಿ ಮಾಡಿ ಮಲ್ಲಯ್ಯನ ಜ್ವಾಳ ಬೀಸಾಕ ಹಚ್ಚಾಳ.
ಹೌದಾ? ಹಾ ಹಾ ಹೌದಾ?
ಈಕಿ ಅತ್ತಿ ಸೇವಾ ಮಾಡಿಲ್ಲೇನ?
ಹೌದು. ಅತ್ತಿ ಒತ್ತರ್ನು ಮಲ್ಲಮ್ಮ ಕಾಲು ಒತ್ತಿದ್ರು ಹೋಗಿ.
ಅದಕ್ಕ ಇನ್ನೊಂದು ಮಾತು ಏನಪ್ಪಾ ಅಂತಂದ್ರ, ಕಾಯ ಅನ್ನುವಂತ ಕರ್ಮ ಕಟ್ಟಿಗೆಗೆ ನೀಡಿ, ಧರ್ಮ ಅನ್ನುವಂತ ಶೀಲ ತನ್ನ ಗಂಡಗ ಮುಡಿಪಿಟ್ಟು ಇದೇ ಕಲಿಯುಗದಾಗ ಗರತಿಯಾಗಿ ಹೋದಳು ಯಾರು?
ಏನ್ರಿವ? ಹೌದಾ? ಮುಡಿಪಿಟ್ಟು ಯಾರಿವ?
ಕಡ್ಲಿ ಮಟ್ಟಿ ಕಾಶಿಬಾಯಿ.
ಹೌದವ, ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಅವಾಗಿನ ಕಲಿಯುಗದಾಗ ಉಗದಾರ ಎನ್ನ ಎಷ್ಟೋ ಮಂದಿ.
ಹಾ ಹಾ ಹೌದಾ?
ಕರೆ ಈಗ ಕಮ್ಮ ಅದ.
ಈಗ ಕಮ್ಮದ ಕರೆ ಅತ್ತೆ ಒತ್ತಾಟ ಕಾಲು ಒತ್ತಿದ್ರು. ಈಗ ಹಂಗಿಲ್ಲ, ಅವರು ಕುತ್ತಿಗೆನ ಒತ್ತಾರ ಈಗಿನ ಸ್ವಸ್ಥರು.
ಏ ಹಂಗಿಲ್ಲ, ಈ ಬಹಳ ಮಾತಾಡಕತ್ತೀನಿ.
ಓ ಹೌದಾ?
ಹೋಗೋದ್ರೊಳಗ ನಮ್ಮ ಅವ್ವನ ಬಳಗದರ ಕಡೆ ನೀ ಹೊಡಸ್ಕೊಂಡು ಹೋಗ್ತಿ.
ಯವ್ವ, ನನಗೇನು ಹೊಡ್ಲಕ್ ಹೋಗ್ಬಿಡ್ರಿ, ಹಂಗ ಆಗೇ ಹೊತ್ತು ಹೇಳಾಗತ್ತೆ ನಮ್ಮ ಕಡೆ ಘಟನೆ.
ಅದಕ್ಕೆ ಇರ್ಲಿ.
ಹೌದಾ?
ಯಾಕಪ್ಪ ಅಂತಂದ್ರ ಆ ದೈವದವ್ರಿಗೆ ಒಂದು ಮಾತು ಏನಪ್ಪಾ ಅಂತಂದ್ರ, ಸರ್ಜೋಡಿ ಕಲಾವಂತರಿಗೆ ಮೈಬು ಅಣ್ಣ ಅವರಿಗೆ ಆ ಒಂದು ವಿಷಯ ಇಡರಿಪ್ಪ ಅಂತಂದ್ರ ವಿಷಯ ಇಡ್ತೀನಿ, ಇಲ್ಲ ಹಿಂಗ ಹಾಡ್ಕೊತ ಹೋಗ್ರಿಪ್ಪ ಅಂತಂದ್ರ ಅದಕ್ಕೂ ರೆಡಿ.
ಯಾಕ್ರಿವ? ಹೌದಾ? ಹಾ ಹಾ ಹಿಂಗೆ ಹಾಡ್ಕೋತ ಹೋಗೋಣ.
ಹೆಂಗಂದಿರಿ?
ವಿಷಯ ಇಡೋಣ್ರಿ,
ವಿಷಯ ಇಡೋನು. ಅದಕ್ಕ
ತಂದೆ ಮಾಡ್ಕೋಬಿಡ್ರಿ.
ವಿಷಯ ಇರತ್ತ ದೈವದವ್ರ ಟಾಳಿ ಕೊಟ್ರಿಪ್ಪ ಅಂತಂದ್ರ ವಿಷಯ ಇಡ್ತೀನಿ.
ಹೌದು ಅಕ್ಕೋರ, ಯಾಕೆ ಚಪ್ಪಲಿ ಹೊಡೆದಾರ ನಿಮಗ್ ಕೂಣಿಲ್ಲ ಅವರು?
ಯಾಕ?
ಯಾವಾಗ ಬೆಂಕಿ ಹತ್ತದ, ಯಾವಾಗ ಕಾಸುಗಳನ್ನ ಕೂತಾರ ಅವರು.
ಯಾವಾಗ ಬೆಂಕಿ ಹಚ್ಚಾರ ಕೂತಾರ?
ಹತ್ತದ ಹಸ್ತರಿ, ಜಗಳ ಹೋಗಿ ಬರ್ರಿ, ಹೊಟ್ಟ ಆರ್ಸೋರಿ ಆತು.
ಏ ಅದಕ್ಕ ನಮ್ಮ ಅಣ್ಣನ ಬಳಗಕ್ಕ ಏನ ವಿಷಯಪ್ಪ ಅಂತಂದ್ರ, ಇವತ್ತು ನನ್ನಪ್ಪ ಮಾಳಿಂಗರಾಯ ಹೆಚ್ಚು, ಏನ ಬೀರ ದೇವ್ರ ಹೆಚ್ಚು, ಅಮೋಘ ಸಿದ್ಧ ಹೆಚ್ಚು, ಸೋಮಲಿಂಗ ಹೆಚ್ಚು, ಏನ ಗುರು ಹೆಚ್ಚು, ಶಿಷ್ಯ ಹೆಚ್ಚು ಅನ್ನುವಂತ ಎರಡು ವಿಷಯ ಇಟ್ಟಿನಿ.
ಹೌದು. ಏನ್ರಿವ? ಏನ್ರಿವ? ಹಾ ಹಾ. ಹೌದು. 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 ಹೌದು.
ನಮ್ಮ ಅಣ್ಣ ಅವರು ಯಾವ್ದು ಆರಿಸ್ಕೊಂಡು ಬಿಡ್ತಾರ,
ಆ ಪಾಲು ನಮಗಿರ್ಲಿ.
ಆ ಪಾಲು ನನಗಿರ್ಲಿ.
ಹೌದು ಹೌದು.
ಅದಕ್ಕ ಇರ್ಲಿ.
ಇರ್ಲಿ.
ಆ ಬಾಳೆನ ಮಾತಾಡಿ ಬಾಳೆ ಹೇಳಿ ದೈವಕ್ಕ ವಜ್ಜಾಗೋದು ಬೇಡ.
ಬೇಡ.
ಇವತ್ತು ಒಂದು ಮಾತು ಏನಂದ್ರಪ್ಪ ಕರಿಯಪ್ಪನ, ಇವತ್ತು ಗೆಳತನ ಮಾಡಬೇಕು.
ಏನಂದ್ರಿವ? ಹೌದಾ?
ಎಂತ ಗೆಳತನ ಮಾಡಬೇಕು?
ಎಂತದ್ರಿವ? ದಾರು ಕುಡೋರ್ದು, ಮಟ್ಕ ಆಡೋರ್ದು, ಇಸ್ಪೇಟ್ ಆಡೋರ್ದು.
ಏ ಆ ಶಾಯಕತ್ತಾಗ ಶನಿ ಕಾಡಿದ್ರೆ ಹೇಳ ಕೂತಾಗ ಹಂದಿ ಕಾಡ್ತತ್ತ.
ಓ. ಹೌದಾ?
ಮಾತಾಡಕತ್ತಾಗ ಬಾಳ ಕಾಡಬೇಡ ಮಗನ.
ಹೌದು ಹೌದು.
ಒಂದ್ ಮಾತು ಹೇಳ್ತೀನಿ ಕರಿಯಪ್ಪನ, ಆ ಗೆಳತನ ಮಾಡಬೇಕು.
ಏನ್ ಹೇಳ್ಬೇಕಂತೀರಿ?
ಹೆಂಗ ಗೆಳತನ ಮಾಡಬೇಕಪ್ಪ ಅಂತಂದ್ರ, ಹುಬ್ಬಳ್ಳಿ ಸಿದ್ದಾರೂಢರಂಗ, ಶಿಶುನಾಳ ಶರೀಫ್ ಸಾಹೇಬರಂಗ ಗೆಳತನ ಮಾಡಬೇಕಾಗೈತಿ.
ಹೆಂಗ್ರಿವ? ಹೌದಾ? ಹೌದ್ ಹೌದ್ರಿವ.
ಅದು ಹೆಂಗ ಕೇಳ.
ಹೆಂಗ್ರಿವ?
ಹೆಂಗಪ್ಪ ಅಂತಂದ್ರ, ಹುಬ್ಬಳ್ಳಿ ಒಳಗ ಹುಬ್ಬಳ್ಳಿ ಸಿದ್ದಾರೂಢರದ ಮೆರವಣಿಗೆ ನಡೆದಿತ್ತು.
ಹೆಂಗ್ರಿವ? ಹೌದಾ? ಹೌದು, ಮುಂದೆ 10,000 ದಂಡ, ಹಿಂದೆ 10,000 ದಂಡ.
ಹೊತ್ತ ಹೊಂಟ್ರ ಅಮಾಸೆ ಐತಿ.
ಹೌದು.
ಹುಬ್ಬಳ್ಳಿ ಒಳಗ ಹುಬ್ಬಳ್ಳಿ ಸಿದ್ದಾರೂಢರ ಮೆರವಣಿಗೆ ಆಕೈತಿ.
ಹೌದಾ?
ಅಲ್ಲಿ ಶಿಶುನಾಳ ಶರೀಫ್ ಸಾಹೇಬ ಗುರು ಗೋವಿಂದ ಭಟ್ಟ ಅವ್ರ ಊರ ಒಳಗ ಕೂತು ಮಾತಾಡ್ತಾರ.
ಹೌದು. ಏನತ್ರಿವ?
ಏನಂತ ಮಾತಾಡ್ತಾರಪ್ಪ ಅಂತಂದ್ರ, ಹೊತ್ತ ಹೊಂಟ್ರ ಅಮಾಸೆ ಐತಿ.
ಏನ್ರಿವ? ಹೌದಾ?
ಶಿಶುನಾಳ ಶರೀಫ್ ಸಾಹೇಬ ಗುರು ಗೋವಿಂದ ಭಟ್ಟಗ ಹೇಳ್ತಾನ, ಹೊತ್ತ ಹೊಂಟ್ರ ಅಮಾಸೆ ಐತಿ, ಹುಬ್ಬಳ್ಳಿ ಒಳಗ ಸಿದ್ದಾರೂಢರ ಮೆರವಣಿಗೆ ಐತಿ, ನೋಡಾಕ ಹೋಗುಣತ್ತೇಳ ಗುರು ಗೋವಿಂದ ಭಟ್ಟಗ ಶಿಶುನಾಳ ಶರೀಫ್ ಸಾಹೇಬ್ರ ಕೇಳಿದ ಕಾಲಕ್ಕ ಗುರು ಗೋವಿಂದ ಭಟ್ಟ ಹೇಳ್ತಾನ, ಹಿಂದ 10,000 ದಂಡ, ಮುಂದ 10,000 ದಂಡ, ಅಷ್ಟ ಜನದೊಳಗ ಹುಬ್ಬಳ್ಳಿ ಸಿದ್ದಾರೂಢರು ನಮಗೆ ಎಲ್ಲಿ ಬೆಟ್ಟಕ್ಕಾರ, ಹೋಗೋದು ಬೇಡ ಅಂತೇಳಿ ಕಳಸದ ಗುರು ಗೋವಿಂದ ಭಟ್ರು ಹೇಳಿದ ಕಾಲಕ್ಕ ಅವಾಗ ಶಿಶುನಾಳ ಶರೀಫ್ ಸಾಹೇಬ್ರ ಹಠ ತೊಟ್ಟು ನಿಂತರು ತಮ್ಮ.
ಏನತ್ತ? ಹಾ ಹಾ. ಹೌದವ ಹೌದು. ಹೌದಾ? ಏನಂತ? ಹೌದಾ? ಹೌದಾ? ಏನಾಯ್ತವ? ಹೌದು.
ಹೊತ್ತ ಹೊಂಟ್ರ ಎಟ್ಟೊತ್ತಿ ಆಗಲಿ ಹುಬ್ಬಳ್ಳಿ ಸಿದ್ದಾರೂಢರ ಬೆಟ್ಟಿಗೆ ಹೋಗಲೇಬೇಕಂತೇಳಿ ಕಳಸದ ಗುರು ಗೋವಿಂದ ಭಟ್ಟನ ಕರ್ಕೊಂಡು ಶಿಶುನಾಳ ಶರೀಫ್ ಸಾಹೇಬ ಎಲ್ಲಿಗೆ ಬಂದ್ರಪ್ಪ ಅಂತಂದ್ರ ಹುಬ್ಬಳ್ಳಿಗೆ ಬಂದ್ರು.
ಹೌದಾ? ಹೌದು. ಹೌದವ ಹೌದು.
ಹುಬ್ಬಳ್ಳಿಗೆ ಬಂದ ಬಳಕ ಅಲ್ಲಿ ಹಿಂದ 10,000 ದಂಡ, ಮುಂದ 10,000 ದಂಡ ಜನ ನೋಡಿ ಕಳಸದ ಗುರು ಗೋವಿಂದ ಭಟ್ಟ ಗಾಬರಿಯಾಗಿ ಹಿಂದಕ್ಕೆ ಸರದ ನಿಂತಬೇಕು.
ಹಾ, ಏನಾಯ್ತು? ಹೌದಾ? ಹೌದೌದು. ಅವಾಗ ಏನಾಯ್ತ್ರಿವ?
ನಿಂತ ಬಿಟ್ಟ ಕಾಲಕ್ಕ ಏನಾಯ್ತಪ್ಪ ಅಂತಂದ್ರ ಶಿಶುನಾಳ ಶರೀಫ್ ಸಾಹೇಬರು ವಿಚಾರ ಮಾಡಿದರು.
ಹಾ ಏನಾಯ್ತ್ರಿವ? ಏನಂತ?
ವಿಚಾರ ಮಾಡಿ ಏನ ಮಾಡಿದ್ರಪ್ಪ ಅಂತಂದ್ರ, ಅದೇ ಊರು ದಂಡಿ ಒಳಗ, ಹುಬ್ಬಳ್ಳಿ ಊರ ದಂಡಿ ಒಳಗ ಚರಂಡಿ ನೀರ್ ಹರಿತಿತ್ತು.
ಹಾ ಹಾ ಹೌದು, ಹೌದು ಹೌದು,
ಚರಂಡಿ ನೀರ್ ಹರಿತಿತ್ತು.
ಹಾ ಹಾ
ಆ ಚರಂಡಿ ನೀರ್ ಒಳಗ ಹೋಗಿ ಯಾರು ಶಿಶುನಾಳ ಶರೀಫ್ ಸಾಹೇಬರ ಮುನಿಗಿ ಎದ್ರು.
ಹೌದು, ಹೌದು ಹೌದು,
ಆ ಚರಂಡಿ ನೀರ್ ಒಳಗ ಮುನಿಗಿ ಎದ್ರು ಶಿಶುನಾಳ ಶರೀಫ್ ಸಾಹೇಬ್ರು.
ಹೌದು.
ಅವಾಗ ಅಲ್ಲಿ ಎಷ್ಟೋ ಜನ ಇದ್ರು ತಮ್ಮ.
ಹೌದು,
ಹಿಂದ 10,000 ದಂಡ, ಮುಂದ 10,000 ದಂಡ.
ಹೌದು,
ಹುಬ್ಬಳ್ಳಿ ಸಿದ್ದಾರೂಢರ ತಲೆ ಮೇಲೆ ಬಂಗಾರ ಪೇಟ ಇತ್ತು,
ಹೌದು, ಕಿರೀಟಿತ್ತು,
ಕಿರೀಟ ಇತ್ತು, ಕೊಳ್ಳಾಗ ರೇಷ್ಮಿದು ಶಾಲ್ ಇತ್ತು.
ಹೌದು, ಹೌದು, ಹೌದು ಹೌದು,
ಇಟ್ಟು ಎಲ್ಲಾ ಜನ ಜಾತ್ರೆಗೆ ಬಂದಿದ್ರು.
ಹೌದು,
ಅವ್ರ ಮೈ ಮೇಲೆ ಎಲ್ಲ ಕಿಮ್ಮತ್ತಿನ ಅರಿಬಿದ್ದು, 10-10 ಸಾವಿರ ಗಟ್ಲೆ ಅರಿವಿ ಕಿಮ್ಮತ್ತಿನ ಇದ್ದು.
ಹೌದು, ಚೈನಾ ಸಿಲ್ಕ್ ಅಂಗಿ.
ಏ ಅದಕ್ಕ ಏನಾಯ್ತಪ್ಪ ಅಂತಂದ್ರ ಶಿಶುನಾಳ ಶರೀಫ್ ಸಾಹೇಬರು ಆ ಗಟ್ಟರ ದಂಡಿ ಒಳಗಿಂದ ಮುನಿಗೆ ಎದ್ದು ಸೀದಾ ಎಲ್ಲಿಗೆ ಬಂದ್ರಪ್ಪ ಅಂತಂದ್ರ ಕೂಡಿರ್ತಕ್ಕಂಥ ದೈವದೊಳಗ ಬರಾಕತ್ರು.
ಹೌದು, ಹಾ ಹಾ ಹೌದು, ಹೌದು,
ಆ ಮಂದಿ ಏನು ಶಿಶುನಾಳ ಶರೀಫ್ ಸಾಹೇಬನ ಆಕಾರ ನೋಡಿದಾರಲ್ಲ, ಪಾಡನ ಪಾಡ ಆಗಿ ಹೋಯ್ತು ಮಂದಿ.
ಹೌದು, ಅವಾಗ ಏನಾಯ್ತ್ರಿವ?
ಪಾಡನ ಪಾಡಾಗಿ ಹೋಯ್ತು.
ಹೌದಾ?
ಅವಾಗ ಯಾರು ಹುಬ್ಬಳ್ಳಿ ಸಿದ್ದಾರೂಢರು ಎಲ್ಲಿ ಕೂತಿದ್ರಪ್ಪ ಅಂತಂದ್ರ ಮಂಟಪದೊಳಗೆ ಕೂತಿದ್ರು.
ಹೌದು, ಹೌದವ,
ಆ ಮಂಟಪದೊಳಗಿಂದ ಹುಬ್ಬಳ್ಳಿ ಸಿದ್ದಾರೂಢರು ನನ್ನ ಗೆಳೆಯ ಇದ್ರಿಗೆ ಬರಾಕತ್ತಾನಂತೇಳಿ ಮಂಟಪದಾಗಿಂದ ಇದ್ರಿಗೆ ಎದ್ದು ಹೋದ್ರು.
ಹೌದಾ, ಏನ್ ಮಾಡ್ತಾರಿವ? ಹೌದು
ಎದ್ದು ಹೋದ್ರು.
ಹೌದು,
ಕರಿ ಅಲ್ಲಿ ಶಿಶುನಾಳ ಶರೀಫ್ ಸಾಹೇಬನ ಮೈಮ್ಯಾಗ ಅಂತ ರೊಜ್ಜಿತ್ತು, ರಾಡಿತ್ತು, ಅದನ್ನ ಏನು ನೋಡಲಾರ್ದೆ ಹುಬ್ಬಳ್ಳಿ ಸಿದ್ದಾರೂಢರು ಹೋಗಿ ಶಿಶುನಾಳ ಶರೀಫ್ ಸಾಹೇಬನ ತೆಕ್ಕಿ ಬಡದ ಪ್ರೀತಿಯಿಂದ ನಾಲ್ಕು ಮಾತು ಮಾತಾಡಿದರು.
ಏನ್ ಮಾಡ್ತಾರಿವ? ಹೌದಾ? ಹೌದು, ಹೌದವ್ವ, ಹೌದು, ಕರೆ.
ಅವಾಗ ಶಿಶುನಾಳ ಶರೀಫ್ ಸಾಹೇಬ ಒಂದು ಹಾಡು ಹಾಡ್ತಾನ.
ಏನಂತ
ಏನ್ ಹಾಡ್ತಾನ ಕೇಳು.
ಹೇಳ್ರಿವ.
ಏನ ಕೊಡ ಏನ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ, ದಿಕ್ಕಿಲ್ಲ ತೊಳೆಯಿಲ್ಲ ತಳತಾಳ ಹೊಳಿತೈತಿ, ದಿಕ್ಕಿಲ್ಲ ತೊಳೆಯಿಲ್ಲ ತಳತಾಳ ಹೊಳಿತೈತಿ, ಕಂಚಿಂದಲ್ಲ ತಾಮ್ರದಲ್ಲ, ಕಂಚಿಂದಲ್ಲ ತಾಮ್ರದಲ್ಲ, ಕಂಚಿಂದಲ್ಲ ತಾಮ್ರದಲ್ಲ, ತಳತಾಳ ಹೊಳಿತೈತಿ. ಏನ ಕೊಡ ಏನ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ, ಏನ ಕೊಡ ಏನ ಕೊಡವ ಹುಬ್ಬಳ್ಳಿ ಮಠ ಎಂತ ಚಂದುಳ್ಳ ಕೊಡವ. ಅದಕ್ಕ ತಮ್ಮ ಈ ಹಾಡು ಬಂದಿಂದೆ ಪ್ರಥಮವಾಗಿ ಅಲ್ಲೇ ಬಂದೈತಿ.
ಹೌದು ಹೌದು.
ಅದಕ್ಕ ಗೆಳತನ ಮಾಡಿದ್ರೆ ಶಿಶುನಾಳ ಶರೀಫ್ ಸಾಹೇಬ್ರಂಗ, ಹುಬ್ಬಳ್ಳಿ ಸಿದ್ದಾರೂಢರಂಗ ಮಾಡಬೇಕಾಗೈತಿ.
ಹೌದು.
ಅದಕ್ಕೆ ಎರಡು ವಿಷಯ ಇಟ್ಟಿನಿ.
ಹೌದು.
ಆ ಮುಂದಿನ ಸಂದಿಗೆ ಅಣ್ಣ ಅವ್ರು ಯಾವ್ದು ಹಿಡ್ಕೊಂಡು ಬಿಡ್ತಾರ ಅದನ್ನ ನಾವು ಬೆಳೆಸೋಣತ್ತ.
ಹೌದು.
ಅದಕ್ಕೆ ಇರ್ಲಿ, ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ವಾಜ್ಯ ಆಗೋದು ಬೇಡ.
ಬೇಡ.
ಅದಕ್ಕ ಯಾಕಪ್ಪ ಅಂತಂದ್ರೆ ಈಗಾಗಲೇ ನಮ್ಮ ಅಣ್ಣ ಅವರು ಬಹಳ ಚಂದ ಕ್ಯಾಲಿ ಹಾಡಿ ಹೋದ್ರು.
ಹೌದು ಹೌದು.
ಅದಕ್ಕ ನಮ್ಮ ಅಣ್ಣನ ಬಳಗದವರು
ಹೌದು. ಏನ್ ಮಾಡ್ಯಾರಿವ?
ಸಿದ್ದಪ್ಪಣ್ಣ, ಶಂಕರಪ್ಪಣ್ಣ ಜಂಬೇರಾಳ ಇವರಾದರೂ ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಿಡ್ತಾರ ಕ್ಯಾಲಿ ಹಾಡ್ರ ಹೇಳಿ
ಬಾಳ ಬೆಳಗುಂದಿದ್ರು.
101 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಿದ್ದಾರೆ.
ಹೌದು ಹೌದು.
ಅವರಿಗಾದರೂ ಭಗವಂತ ಒಂದು ಕೈಲಿ ಬೆಳ್ಳಿ, ಒಂದು ಕೈಲಿ ಬಂಗಾರ ಕೊಟ್ಟ ಕಾಪಾಡ್ಲಿ ಅಂತ ಹೇಳಿ ನನ್ನ ಮ್ಯಾಲಿನ ತರ್ಪಲಿಂದ ಬೇಡಿಕೆ ಇರುವುದು.
ಹೌದು ಹೌದು ಹೌದು.
ಅದಕ್ಕ ನಮ್ಮ ಅಣ್ಣವರು ಈಗಾಗಲೇ ಹಾಡಿ ಹೋಗ್ಯಾರ್ರಿ ಅದನ್ನ.
ಹೌದು.
ಅವ್ರ ಹಾಡ್ಯಾರ ಅಂದ್ರ ಅವ್ರ ಹಾಡಿದ್ದು ಹೆಂಗೈತಿ, ನಾ ಬರ್ದಿದ್ದು ಹೆಂಗೈತಿ, ಇಟ್ಟೆ ವ್ಯತ್ಯಾಸ ನೋಡ್ರಿ.
ಹೌದು. ಹೌದು.
ಆ ನಮ್ಮ ಅವ್ವನ ಬಳಗದವ್ರು ನೀವೇನ ಸಿಟ್ಟಾಗಬೇಡ್ರಿ.
ಹೌದು.
ಮುಂದಿನ ಸಂದಿಗೆ ನಿಮ್ಮ ಮ್ಯಾಲೆ ಒಂದು ಚಾಲ್ ಹಾಡ್ತೀನಿ. ಈಗ ಏನ ಕೂತಿರ್ಲ, ಹೊತ್ತು ಮುಳುಗುತ್ತನ ಇಟ್ಟೆ ಗಪ್ಪ ಕುಂದ್ರಿ.
ಹೌದು.
Hello hello. Hello hello.